ಶರಣು ಶರಣಾರ್ಥಿ. ಶಾರದಾಂಬೆಗೆ ನನ್ನ ಶರಣು ಶರಣಾರ್ಥಿ. ನನಗೆ ಈ ವೇದಿಕೆ ಮೇಲೆ ಕೊಟ್ಟಂತ ಎಲ್ಲ ತಾಲೂಕಾ ಆಡಳಿತ ಮಂದಿಯವರಿಗೆ ನನ್ನ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ದಯವಿಟ್ಟು ಅವರಿಗೆ ದೇವರು ಕಾಪಾಡಲಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಮುಂದೆ ನನ್ನ ಡೈಲಾಗ್ ಚಾಲು. ಅದು ಮರ್ಯಾದೆ ಇರಬೇಕು. <laughs> गाना ताकत का है, गाना मोहब्बत का है. ಶಿವ ಸಾಹೇಬ್ ಹೇಳಿದ್ರು, ಅಶ್ಲೀಲ ಮಾತಾಡಲ್ಲ. ಖಳನಾಯಕ ಯಾವಾಗಲೂ ಅವನು ಅವನೇ, ನಾನು ನಿನ್ನಮ್ಮವನೇ, ನಾನು ನಿಮ್ಮವರ ಎಲ್ಲರ ಆಶೀರ್ವಾದ ನನಗಿರ್ಲಿ ಅಂತ ನಾನು ಪಾದ ಮುಟ್ಟಿ ಹೇಳ್ತಿದ್ದೀನಿ. ಈ ಕಲೆ ಮುಂದುವರಿಬೇಕು. ಸಂತೋಷ್ ಉಪ್ಪಿನ ಸರ್ಗೆ ಇದು ಮುಟ್ಲಿ. ನನ್ನನ್ನು ವೇದಿಕೆ ಮೇಲೆ ಕರೀರಿ, ನಾ ಬರ್ತಾ ಇದ್ದೀನಿ. ದಯವಿಟ್ಟು ನನ್ನ ಸಹಕರಿಸ್ರಿ. ಶಿವ ಸರ್ ಗುಂದಗಿ, ಈ ವೇದಿಕೆ ಮೇಲೆ ಇದ್ದವರಿಗೆಲ್ಲರಿಗೂ ನನ್ನ ಆತ್ಮೀಯ ಒಂದು ಸಾಹೇಬರಿಗೆ, ನಿಮಗೂ ಸಾಹೇಬರಿಗೆ, ಶಾದಿಕ್ ಸುಬ್ಬ ಸಾಹೇಬರಿಗೆ, ಎಲ್ಲ ವೇದಿಕೆ ಮೇಲೆ ಬಿರಾದರ್ ಸಾಹೇಬರಿಗೆ, ಎಲ್ಲರಿಗೂ ನನ್ನ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ದಯವಿಟ್ಟು ಸಾಹೇಬ್ರನ್ನು ಮಾತು ಹೇಳ್ತಾರೆ ನಮ್ಮ ಗುಂದಗಿ ಸಾಹೇಬ್ರು, ಅದು ಏನು ಮಾತಾಡಕ್ ಹೋಗಬೇಡ. ಖಳನಾಯಕ ಖಳನಾಯಕನಿಗೆ ಹೊರಗಿರ್ಬೇಕು, ಹೊರಬಾರ್ದು, ಅದು ಮರ್ಯಾದೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.